ಅಲ್ಲಿ ಚೆನ್ನಮ್ಮ ಸರ್ಕಲ್ ಕಡೆ ಎಲ್ಲರೂ ಫುಲ್ ರಶ್ ಆಗಿತ್ತು, ಅಲ್ಲಿ ಕುಂತಿದ್ರಿ. ಪಪ್ಪಾದು ಮಮ್ಮಿನ ಫಸ್ಟ್ ಕಾಲುಂಗುರ ತುಳಿದು ತಳಗೆ ಬಗ್ಗಿದಾರಿ ಪಪ್ಪ ರೀ. ತಳಗೆ ಬಗ್ಗಿದಾರ, ಜಸ್ಟ್ ರೀ ಫೋನ್ ತೆಗೆದು ಬಿಟ್ಟಾರ್ರಿ. ಮತ್ತು ನಾವೆಲ್ಲ ಕಡೆ ಇದನ್ನ ಮಾಡ್ರೆ ಬೆಳಿಗ್ಗೆ ಎಲ್ಲ ಫೋನ್ದು ಹಚ್ಚಿದ್ದು ಏನು ಟ್ರ್ಯಾಕ್ ಆಗ್ಲಿಲ್ಲ ರೀ. ನೀನು 9:30 ಮುಂದೆ ಸ್ವಿಚ್ ಆಫ್ ಆಗೈತೆ ರೀ ಫೋನ್ ರೀ. ಇನ್ನೂ ತನಕ ಅದೇನು ಟ್ರ್ಯಾಕ್ ಆಗ್ವತ್ತು ರೀ ಫೋನ್ ರೀ.
ಏನು ಡ್ಯಾನ್ಸ್ ಮಾಡುವಾಗ ಅಥವಾ ನಿನ್ನೆ ಸಾಕಷ್ಟು ಜನ ಕೂಡಿದ್ರು.
ಸಾಕಷ್ಟು ಜನದು ಕೂಡಿದ್ವಿ, ಫುಲ್ ಎಲ್ಲ ಫುಲ್ ರಶ್ ಇತ್ತು ರೀ.
ತಾತ
ಅದ್ರಾಗ ಡ್ರಿಂಕ್ಸ್ ಮಾಡ್ದು ಎಲ್ಲ ಬಂದಿರಿ. ಅದ್ರಾಗ ಏನು ಅನ್ನೋದು ನಮಗೆ ಗೊತ್ತಾಗ್ಲಿಲ್ಲ ರೀ.
ಯಾವ ಮೊಬೈಲ್ ಇತ್ತು?
ಸ್ಯಾಮ್ಸಂಗ್ ಎ ಗ್ಯಾಲಕ್ಸಿ 35 ಐತ್ರಿ.
ಏನು ಅಮೌಂಟ್ ಐತಿ?
ಎಷ್ಟು ಜನರದ್ದು ಆಗೈತ್ರಿ ಅಮ್ಮ ಹಿಂಗೆಲ್ಲ?
ಐತ್ರಿ ಸರ್, 35,000 ತನಕ ಐತ್ರಿ. 30,000 to 40,000 ತನಕ ಐತ್ರಿ.
ಈಗ ನಿನ್ನೆ ನೀವು ಕಂಪ್ಲೇಂಟ್ ಕೊಡಕ್ಕೆ ಬಂದಿದ್ದೀರಿ ನೀವು ಇಲ್ಲಿ?
ಇಲ್ಲಿ ಬಂದು ಇವತ್ತು ಬಂದೇವ್ರಿ ಸರ್.
ಎಷ್ಟು ಜನರದ್ದು ಕಳ್ಕೊಂಡಾರ ಹಿಂಗೆಲ್ಲ?
ಎಷ್ಟು ಜನ ಕಳ್ಕೊಂಡಾರ ನೀವು?
ಎಷ್ಟು ಜನ ಬಂದಾರ?
ಆಲ್ಮೋಸ್ಟ್ 99% ಎಲ್ಲ ಮೊಬೈಲ ಕಳ್ದವ್ರಿ. ಎಲ್ಲ ಪೊಲಿಟಿಷನ್ದಾಗ ಬರೀ ಇದ ಕಂಪ್ಲೇಂಟ್ ಐತ್ರಿ ಸರ್ ರೀ.
ಈಗ ಬಿಲ್ ಬಾಕ್ಸ್ ತೊಗೊಂಬಂದು ನೀವು ಇದು ಮಾಡಂಗಿಲ್ಲ.
ಕಂಪ್ಲೇಂಟ್ ಕೊಟ್ರಿ?
ಕಂಪ್ಲೇಂಟ್ ಮಾಡತ್ತೇವ್ರಿ ಸರ್ ರೀ. EMI number ಮೇಲೆ ಟ್ರ್ಯಾಕ್ ಮಾಡ್ತೇನೆ ಅಂತ ಹೇಳತ್ತಾರಿ ಸರ್ ರೀ. ರಿಜಿಸ್ಟರ್ದು ಮಾಡತ್ತೇವ, ಸಿಕ್ಕ್ರೆ ಹಂಗೆ ರೀ, ಮತ್ತು ಇಲ್ಲಂದ್ರೆ ಏನು ಆಪ್ಷನ್ ಇಲ್ರಿ ಸರ್ ರೀ.
ಹೊಸದೈತೇನ್ರಿ ಮೊಬೈಲ್?
ಐತ್ರಿ ಸರ್ ರೀ, ಇನ್ನೂ ಒಂದು ವರ್ಷ ಭೀ ಆಗಿಲ್ಲ ರೀ. ಎಲ್ಲ ಡಾಕ್ಯುಮೆಂಟ್ಸ್ದು ಅದ್ರ ಸಂಬಂಧ ಸಿಕ್ಕಾವ. ಫೋನು ಇದನ್ನು ಎಬ್ಬಿಸ್ವಲ್ರಿ ಸರ್ ರೀ.
ಕಾಲ್ ಹತ್ತಿತ್ರಿ ಮೊಬೈಲ್?
ಸ್ವಿಚ್ ಆಫ್ ಆಗೈತ್ರಿ ಸರ್. ನಿನ್ನ ರಾತ್ರಿ 9:30ಗೆ ಸ್ವಿಚ್ ಆಫ್ ಆಗೈತ್ರಿ.
ಆಮೇಲೆ ಅಲ್ಲಿ ಹುಡ್ಕ್ಯಾಡ್ರಮ್ಮ ಎಲ್ಲಿ?
ಎಲ್ಲ ಕಡೆ ಹುಡ್ಕ್ಯಾಡ್ರಿ ಸರ್, ಅಲ್ಲಿ ಸಿಗ್ಲಿಲ್ಲ ರೀ. ಮನಿಗೆ ಬಂದು ನೋಡುತನ ರಿಂಗ್ ಆಗತೈತ್ರಿ. 9:30 ಮುಂದೆ ಸ್ವಿಚ್ ಆಫ್ ಆಗಿಬಿಟ್ಟೈತ್ರಿ ಫೋನ್ ರೀ. ಅತ್ರ ಹೊಳ್ಳಿ ಇನ್ನೂ ತನಕ ತೆಗ್ದಿಲ್ಲ ರೀ ಸ್ವಿಚ್ ಆಫ್ ರೀ.
ಎಲ್ಲಿ ಲೋಕಲ್ ಇದಾರೆ?
ಸಾಮ್ರಾದವ್ರಿ ಸರ್ ರೀ.
ಸಾಂಬ್ರದ.
ನಿಮ್ಮ ಹೆಸರು ಹೇಳ್ರಮ್ಮ.
ಸಂಜನಾ ಮಲ್ಲಿಕಾರ್ಜುನ್ ಅಂಬ್ಲಿ ರೀ ಸರ್.
ಎಷ್ಟು
ನಾವು ಯಾವಾಗ 7ರಿಂದ 8 ಆ ಒಳಗೆ ಟೈಮ್ ಒಳಗೆ ಚೆನ್ನಮ್ಮ ಸರ್ಕಲ್ ಕಡೆ ಹೋಗಿದ್ದೆವು. ಮತ್ತು ಚೆನ್ನಮ್ಮದ ಇದು ಸ್ಮಾರಕ ಐತಲ್ಲ, ಅದ್ರ ಕರೆಕ್ಟ್ ಬಾಜುಕ. ಅವಾಗ ಏನಾತ, ಪುಷಿಂಗ್ ಅದೆಲ್ಲ ಮಾಡಿದ್ರು ಅವ್ರು. ಅದು ಗ್ರೂಪ್ ಐತೆ ಒಂದು, ಎಲ್ಲ ಪ್ಲ್ಯಾನ್ ಮಾಡಿ ಬಂದಿದ್ರು ಅವ್ರು. ಅವಾಗ ಏನಾತ, ಅದು ಫ್ಲ್ಯಾಗ್ ಇದು ಮಾಡ್ತಿದ್ರು, ಎಲ್ಲರೂ ಕೆಳಗೆ ಕುಂದಿದ್ರು. ಸೈಡಿಂದ ಹೋಗೋ ಟೈಮ ಅದು ಏನು ಮಾಡಿದ್ರು ಅವ್ರು, ಪ್ಲ್ಯಾನ್ ಮಾಡಿ ಬಂದಿದ್ರು. ಮತ್ತು ಅವಾಗ 7ರಿಂದ 8 ಒಳಗೆ ಭಾಳ ಮಂದಿದು ಫೋನ್ ಹೋಗೈತೆ. ಅವಾಗ 300 ಮೇಲೆ. ನಾ ಇಲ್ಲೇ ರಾತ್ರಿ ಇಲ್ಲೇ ಬಂದಿದ್ದೆ. ಅಲ್ಲೇ ಪೊಲೀಸ್ ಚೌಕಿ ಒಳಗೆ ಅವ್ರು ಹೇಳಿದ್ರು, ಪೊಲೀಸ್ ಅವ್ರು, ಕಡೆವಾದ ಪೊಲೀಸ್ ಹೋಗ್ರಿ ಮತ್ತು ಅಲ್ಲೇ ಕಂಪ್ಲೇಂಟ್ ಇದು ಮಾಡಿರಿ, ರಿಜಿಸ್ಟರ್ ಮಾಡಿರಿ ಆನ್ಲೈನ್. ಅವಾಗ ಇಲ್ಲೇ ಬಂದಿದ್ರಲ್ಲ, ಅವಾಗ ಆ ಟೈಮದ ನಾ ಎಲ್ಲರಿಗೂ ಕೇಳಿದೆ. ಅವ್ರೇನು ಹೇಳಿದ್ರ, 7 to 8 ಒಳಗೆ ಫೋನ್ ಹೋಗಿದೆ ಮತ್ತು ಕಿಶಾದಿಂದ ತಗೊಂಡಾರ, ಮತ್ತು ಯಾರಿಗೂ ಗೊತ್ತಿಲ್ಲ ಹೆಂಗದ ಇದಾಗಿದೆ.
ನಿನ್ನ ರಾಜ್ಯೋತ್ಸವ ಐತ, ಎಲ್ಲ ಜನ
ಅದು
ಏ ರಾಜೇಶ್,
ಡಾನ್ಸ್ ಮಾಡ್ತಾ ಇದ್ರು ಅದರಲ್ಲಿ.
ಡಾನ್ಸ್ ಏನು ಅಲ್ಲೇ ಡಾಲ್ಬಿ ಮತ್ತು ಏನೂ ಅಲ್ಲೇ ಇದ್ದಿರ್ಕಿಲ್ಲ. ಪ್ರೊಸೆಷನ್ದ ಇದಿರ್ತೈತಲ್ಲ, ಅವ್ರದ್ದು ಗಾಡಿ ಇರ್ತೈತಲ್ಲ, ಅದು ಏನೂ ಇಲ್ಲ ಅಲ್ಲೇ. ಜಸ್ಟ್ ರಶ್ ಇತ್ತು, ಅದ್ರ ಒಳಗೆ ಅವ್ರು ಮಾಡಿದಾರೆ.
ಅದು ಒಂದು ಗ್ರೂಪ ಬಂದೈತ್ರಿ ಅದು.
ಅಲ್ಲ, ನೀವು ಡ್ಯಾನ್ಸ್ ಮಾಡುವಾಗ ಮೊಬೈಲ್
ಹಾಂ, ಇಲ್ಲಿ ಡ್ಯಾನ್ಸ್ ಮಾಡೋಗಿಲ್ಲ ಅಷ್ಟು. ಅಲ್ಲಿಂದ ಈ ಸೈಡಿಂದ ಹಾಂ, ದಾಟೋ ಟೈಮ್.
ದಾಟಕತ್ತಿದ್ರು.
ದಾಟೋ ಟೈಮ್.
ನಾ ಅಲ್ಲೇ ಹೋಗಿದ್ದು.
ಇಲ್ಲ ಇಲ್ಲ ಇಲ್ಲ.
ಎಷ್ಟು ಎಷ್ಟು
ಅಣ್ಣ, ಯಾವ ಯಾವ ಮೊಬೈಲ್?
ಹಾಂ, ನಂದು ಈಗ ಲಾಸ್ಟ ಒಂದು ತಿಂಗಳು ಆಗಿಲ್ಲ, ಇವತ್ತು ಒಂದು ತಿಂಗಳು ಆಗ್ತೈತೆ ನೋಡ್ರಿ.
ಒಂದು ತಿಂಗಳಾತ್ರಿ.
ಯಾವ ಮೊಬೈಲ್ ಅಣ್ಣ?
ಮೋಟೋ ಇತ್ತು, 30,000 ಇತ್ತು ರೇಟ. ಈಗ
ಎಷ್ಟು ಕಳ್ತನ ಎಲ್ಲ ಅವರು ಅದಾರಲ್ಲ, ಎಷ್ಟು ಜನ ಕಳ್ತನ ಆಗೈತಿ?
ಎಷ್ಟು?
ಭಾಳ ಅರೌಂಡ್ 300 ಪ್ಲಸ್ ಅದಾವೆ ನೋಡ್ರಿ ಹೋಗಿದ್ದು. ಕಂಪ್ಲೇಂಟ್ ಈಗ ರಿಜಿಸ್ಟರ್ ಮಾಡಿದಾರ, ಮತ್ತು ಈ ಪೊಲೀಸ್ ಸ್ಟೇಷನ್ ಒಳಗೆ ಅಷ್ಟಾಗಿದಾರ. ಆಮೇಲೆ ಅದು ಬೇರೆ ಗೊತ್ತಿಲ್ಲ ಇಲ್ಲ.
ಬೇರೆ ಪೊಲೀಸ್ ಬೇರೆ ರೀ.
ನಿಮ್ಮ ಹೆಸರು?
ನನ್ನ ಸೈಜ್ ನೆಗ್ನಾಳ್ಕರ್ ಇರೋ.